ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ಕಂಠಪಾಠ ಪದ್ಯಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂತದ್ದಾಗಿರ್ತದೆ. ಕಂಠಪಾಠಕ್ಕೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತಹ ಕೆಲವೊಂದು ಪದ್ಯಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮೂವತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಒಂದು ಪದ್ಯವನ್ನು ಕೇಳುವಂತದ್ದಾಗಿರ್ತದೆ. ಆ ಪದ್ಯವನ್ನು ಕಂಠಪಾಠ ರೂಪದಲ್ಲಿ ಈಗಾಗಲೇ ಮಾಡಿರುವಂತಹ ಪ್ರಾಕ್ಟೀಸ್ ಅನ್ನ ಪರೀಕ್ಷೆಯಲ್ಲಿ ಉತ್ತರಿಸಿ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಬೇಕಾಗಿರುವಂತದ್ದು. ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಸಂಕಲ್ಪ ಗೀತೆ ಪದ್ಯ ಈ ಒಂದು ಸಾಲುಗಳು ಕೇಳಬಹುದಾಗಿರುವಂತಹ ಸಾಧ್ಯತೆ ಇರಬಹುದಾಗಿರುವಂತದ್ದಾಗಿರ್ತದೆ. ಇಲ್ಲಿ ನೀವು ಇರುವಂತಹ ಸಾಲುಗಳನ್ನ ನೋಡಿ ಮತ್ತೊಮ್ಮೆ ರಿವಿಷನ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಈ ಒಂದು ಪದ್ಯದಲ್ಲಿ ಈ ಸಾಲುಗಳು ಕೇಳಬಹುದಾಗಿರುವಂತದ್ದಾಗಿರ್ತದೆ. ಈ ಸಾಲುಗಳನ್ನು ನೀವು ನೋಡಿ ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬಂದಾಗ ಉತ್ತರಿಸುವುದಕ್ಕೆ ಸಿದ್ಧರಾಗಬಹುದಾಗಿರುವಂತದ್ದು. ಇನ್ನು ಹಸುರು, ಇಲ್ಲಿರುವಂತಹ ಸಾಲುಗಳನ್ನ ನೀವು ಗಮನಿಸಬಹುದಾಗಿರುವಂತದ್ದು. ಈ ಸಾಲುಗಳನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಮುಂಬರುವಂತಹ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಬಂದಿದೆಯಾದಲ್ಲಿ ಉತ್ತರಿಸುವುದಕ್ಕೆ ಸಿದ್ಧರಾಗಬಹುದಾಗಿರುವಂತದ್ದು. ಇನ್ನು ಛಲಮನೆ ಮೆರೆವೆ, ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಈ ಸಾಲುಗಳು ಕೇಳಬಹುದಾಗಿರುವಂತಹ ಸಾಧ್ಯತೆ ಇರುವಂತದ್ದು. ಈ ಒಂದು ಸಾಲುಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಮುಂಬರುವಂತಹ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಬಂದಿದೆ ಆದಲ್ಲಿ ಉತ್ತರಿಸುವುದಕ್ಕೆ ಸಿದ್ಧರಾಗಬಹುದಾಗಿರುವಂತದ್ದು. ಇನ್ನು ಹಲಗಲಿ ಬೇಡರು, ಇಲ್ಲಿ ಇರುವಂತಹ ಈ ಸಾಲುಗಳನ್ನು ನೀವು ನೋಡಿಕೊಂಡು ಮುಂಬರುವಂತಹ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಬಂದಿದೆಯಾದಲ್ಲಿ ಉತ್ತರಿಸುವುದಕ್ಕೆ ಸಿದ್ಧರಾಗಬಹುದಾಗಿರುವಂತದ್ದಾಗಿದೆ. ಇನ್ನು ಕೌರವೇಂದ್ರನ ಕೊಂದೆ ನೀನು, ಈ ಒಂದು ಪದ್ಯದಲ್ಲಿ ಈ ರೀತಿಯಾಗಿರುವಂತಹ ಸಾಲುಗಳನ್ನು ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಸಿದ್ಧರಾಗಿರಬಹುದಾಗಿರುವಂತದ್ದಾಗಿದೆ. ಇನ್ನು ವೀರಲವ ಪದ್ಯದಲ್ಲಿ ಇಲ್ಲಿರುವಂತಹ ಸಾಲುಗಳನ್ನ ನೀವು ಗಮನಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬಂದಿದೆ ಆದಲ್ಲಿ ಉತ್ತರಿಸುವುದಕ್ಕೆ ಸಿದ್ಧರಾಗಿರ್ಬೋದಾಗಿರುವಂಥದ್ದು. ಇನ್ನು ಕೆಮ್ಮನೆ ಮಿಸೆವತ್ತನೆ, ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಈ ರೀತಿಯಾಗಿರುವಂತಹ ಸಾಲುಗಳನ್ನ ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂಥದ್ದು. ಹೀಗೆ ನಾವು ಇಲ್ಲಿ ಕೇಳಬಹುದಾಗಿರುವಂತಹ ಪದ್ಯಕ್ಕೆ ಸಂಬಂಧಿಸಿದಂತೆ ಕಂಠಪಾಠದ ಪದ್ಯಗಳನ್ನ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಎಲ್ಲವನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಗೆ ಸಿದ್ಧರಾಗಿರಿ. ಮುಂಬರುವಂತಹ ಪರೀಕ್ಷೆಗೆ ಸಂಬಂಧಿಸಿದಂತೆ ಈ ತರ ವಿಡಿಯೋಗಳು ವೀಕ್ಷಿಸಬೇಕೆಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ. ಆ ವಿಡಿಯೋಗಳನ್ನು ವೀಕ್ಷಿಸಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ರಿವಿಷನ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.